Audio Jungle.
ಈ ವೇಳೆ ಹಾಸನದ ಅಗ್ನಿಶಾಮಕ ಠಾಣಾಧಿಕಾರಿ ಆರ್ಕೆ ಗೆಡ್ಡೆಗೌಡ ಮಾತನಾಡಿ, ಹಿಮ್ಸ್ ಭದ್ರತಾ ಸಿಬ್ಬಂದಿ ಹಾಗೂ ವೈದ್ಯಕೀಯ ಸಿಬ್ಬಂದಿಗಳಿಗೆ ಅಗ್ನಿ ಅವಘಡಗಳಾದಾಗ ಅನುಸರಿಸಬೇಕಾಗಿರುವ ಸುರಕ್ಷತಾ ಕ್ರಮಗಳು ಹಾಗೂ ಅಗ್ನಿಶಾಮಕ ದಳದ ಕರ್ತವ್ಯಗಳ ಬಗ್ಗೆ ವಿವರಿಸಿದರು. ಯಾವುದೇ ಸಂದರ್ಭದಲ್ಲಿ ಅಗ್ನಿ ಅವಘಡಗಳಾದಾಗ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವ ಜೊತೆಗೆ ಇತರರನ್ನು ರಕ್ಷಣೆ ಮಾಡುವುದು ಎಲ್ಲರ ಜವಾಬ್ದಾರಿ. ಈ ಸಂದರ್ಭದಲ್ಲಿ ತಮಗೂ ಯಾವುದೇ ರೀತಿ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸುವುದು ಬಹಳ ಅಗತ್ಯ. ಕಟ್ಟಡಗಳಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಮೊದಲಿಗೆ ಅಲ್ಲಿರುವ ಬೆಂಕಿ ನಂದಿಸುವ ಸಿಲಿಂಡರ್ಗಳನ್ನು ಬಳಸಿಕೊಂಡು ಬೆಂಕಿ ಹಾರಿಸುವ ಕೆಲಸ ಮಾಡಬೇಕು. ಬೆಂಕಿ ನಂದಿಸುವ ಸಿಲಿಂಡರ್ಗಳಲ್ಲಿ ವಿವಿಧ ಮಾದರಿಯ ಸಿಲಿಂಡರ್ಗಳಿವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳುವುದು ಅಗತ್ಯ ಎಂದರು. ಸಣ್ಣ ಮಟ್ಟದ ಅಗ್ನಿ ಅವಘಡಗಳಾದಾಗ ಸಿಲಿಂಡರ್ ಬಳಕೆ ಮಾಡಬೇಕು. ಆದರೆ ಅರಣ್ಯ ಪ್ರದೇಶ ಸೇರಿದಂತೆ ಇನ್ನಿತರ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಅವಘಡಗಳಾದಾಗ ತಕ್ಷಣ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಬೇಕು. ತಾವಾಗಿ ಮುಂದೆ ಹೋಗಿ ಬೆಂಕಿ ನಂದಿಸಲು ಮುಂದಾಗಬಾರದು. ತುರ್ತು ಸಂಖ್ಯೆಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಹಾಗಿದ್ದರೆ ಮಾತ್ರ ಅವಘಡಗಳ ಸಂದರ್ಭದಲ್ಲಿ ಅವುಗಳನ್ನು ಬಳಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಸಲಹೆ ನೀಡಿದರು. ನೀರಿನಲ್ಲಿ ಯಾರಾದರೂ ಮುಳುಗಿದಾಗ ಅಥವಾ ಇನ್ನಿತರ ಅವಘಡಗಳಾದಾಗ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಬಹುದು. ತಾವಾಗಿ ಇತರರನ್ನು ರಕ್ಷಣೆ ಮಾಡುವಾಗ ಮುಂಜಾಗ್ರತಾ ಕ್ರಮಗಳ ಅಗತ್ಯವಿದೆ. ಇನ್ನೊಬ್ಬರನ್ನು ರಕ್ಷಣೆ ಮಾಡುವ ಭರದಲ್ಲಿ ತಮ್ಮ ಜೀವಕ್ಕೆ ಆಪತ್ತು ಉಂಟಾಗಬಹುದು. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಸಹಾಯ ಮಾಡಬೇಕಾಗುತ್ತದೆ ಎಂದು ಮಾಹಿತಿ ನೀಡಿದರು. ಇದೇ ವೇಳೆ ಹಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ನಡೆದ ಬೆಂಕಿ ನಂದಿಸುವ ಪ್ರಾತ್ಯಕ್ಷಿಕೆ ಹೇಗೆ ಸುರಕ್ಷತೆಯಿಂದ ಇರಬೇಕು ಎನ್ನುವುದರ ಬಗ್ಗೆ ನೋಡುಗರ ಗಮನ ಸೆಳೆಯಿತು.
ಮುಂದೆ ಪುಷ್ ಆಗುತ್ತೆ. ಆ ಪುಷ್ ಆದ ತಕ್ಷಣ ಒಂದೇ ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ಸಡನ್ ಒಂದೇ ತರ ಡೀಪು 8 ಅಡಿ ಆಳ ಇದೆ, 8 ಅಡಿ ಆಳ ಇದೆ. ಅದನ್ನ ಟ್ಯೂಬ್ ತಗೊಳ್ಳಿಕ್ಕೆ ಹೋದಾಗ ಅದೊಂದು ಹುಡುಗಿ ಮಾತ್ರ ಮುಳುಗಿತ್ತು, ಇನ್ನು ಎರಡು ಸೇಫ್ ಆಗಿತ್ತು. ಅವ್ರು ಹೋಗೋ ಅವಶ್ಯಕತೆ ಇರಲಿಲ್ಲ. ಅವಳು ಏನ್ ಮಾಡಿದ್ರು, ಅವ್ರು ರಕ್ಷಣೆ ಮಾಡಕ್ ಹೋದ್ರು. ಅವರು ಒಂದೇ ಟೈಮು ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಇಬ್ಬರು ಅಕಸ್ಮಾತ್ ನೀರಲ್ಲಿ ಮುಳುಗುದು, ಇನ್ನೊಂದು ಹುಡುಗಿ ನೋಡ್ತಲೇ ಇತ್ತು, ಹೋಗೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಇಲ್ಲಿಂದ ಯಾವ್ದಾರ ಒಂದು ವಸ್ತು ಇಲ್ಲ ಬಟ್ಟೆ ಬಿಚ್ಚಾಕಿರೋ ಬಟ್ಟೆ ಇತ್ತು, ಏನಾರೋ ವಸ್ತು ಕಾಪಾಡ್ಬೋದು. ಅಕಸ್ಮಾತ್ ನೀವು ದನ ಕರುಗಳು ಅಕಸ್ಮಾತ್ ಇದು ಬಟ್ಟೆ ತೊಳಿಲಿಕ್ಕೋ ಈಜು ಹೊಡಿಲಿಕ್ಕೋ ಹೋದಾಗ ಬಂದಾಗ ವಸ್ತು ಇದ್ರೆ ಮಾತ್ರ ಕಾಪಾಡ್ಬೇಕು. ಆ ಥರ ಇದು ನಮ್ಗೆ ಏನ್ ಮಾಡಿದ್ರು, ನಾವು ಅಕಸ್ಮಾತ್ ನಮ್ಗೆ ಕಾಲ್ ಬರ್ತವೆ ಶನಿವಾರ ಭಾನುವಾರ. ಆಮೇಲೆ ಏನಾಗುತ್ತೆ, ಈಗ ಒಂದು ಕೆರೆ ಕಟ್ಟೆಲೆಲ್ಲ ನೀರು ತುಂಬಿದಾವೆ. ಈಗೇನ್ ಮಾಡ್ತಾರೆ ಪಾಪ ಅವರೆಲ್ಲ ಮೀನ್ ಹಿಡಿಲಿಕ್ಕೆ ಬಲೆ ಬಿಟ್ಟಿರ್ತಾರೆ. ಇವ್ರೇನ್ ಮಾಡ್ತಾರೆ, ನೈಟು ಬಲೆ ಬಿಚ್ಚಕ್ಕೆ ಮೀನ್ ಹಿಡಿಲಿಕ್ಕೆ ಕಳ್ತನ ಮಾಡಕ್ ಹೋಗ್ತಾರೆ, ಅವ್ರು ಬಲೆ ಸಿಗಾಕೊಂಡಿದ್ರು. ಮೊನ್ನೆಲ್ಲ ಒಂದು ಬಾಡಿ ಎತ್ಕೊಂಡ್ರು ಇಲ್ಲೇ ನಾವು ಇದ್ರ ಹತ್ರ ಶಾಂತಿಗ್ರಾಮದ ಹತ್ರ. ನಮ್ಮ ಹತ್ರ ಶನಿವಾರ ಭಾನುವಾರ ಅಂದ್ರೆ ಈ ಸ್ಕೂಲ್ ಮಕ್ಳು ಇದ್ದಾರಲ್ಲ, ಸ್ಕೂಲ್ ಮಕ್ಳು ಏನ್ ಮಾಡ್ತಾರೆ, ಆಟ ಆಡ್ಲಿಕ್ಕೋ ಈಜು ಹೊಡಿಲಿಕ್ಕೋ ಅಕಸ್ಮಾತ್ ರಜಾ ಸಿಕ್ಕಿದ್ರೆ ಅಜ್ಜಿ ಮನೆಗೆಲ್ಲ ಹೋಗ್ತವೆ. ಯಾಕೆಂದ್ರೆ ಹಳ್ಳಿ ಕಡೆ ಎಲ್ಲ ಕೃಷಿ ಹೊಂಡ, ದೊಡ್ಡ ದೊಡ್ಡ ಹೊಂಡೆ ಇದೆ, ಕೆರೆ ಇದೆ. ಅಲ್ಲಿ ನಿಮ್ಗೂ ತಪ್ಪಿಸಿ ಅವ್ರು ಒಬ್ಬನೇ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ, ನಾಲ್ಕು ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಸೈಕಲ್ಗಳಲ್ಲಿ. ಅವ್ರು ಗೊತ್ತಿರಲ್ಲ. ಈಗ ಆಲೂರು ಒಂದು ಘಟನೆ ನಡೀತು ನೋಡಿದ್ರೆ, ನಾಲ್ಕು ಹುಡುಗರು ಸತ್ತೋದು. ಆ ಕೆರೆಯಲ್ಲಿ ನೀರು ಹಾಳ ಇಲ್ಲ, ಅದು 4 ಅಡಿ ಇದೆ. ಅದೇನ್ ಮಾಡಿದ್ರು, ಫುಲ್ ಕೆಸರಿದೆ. ಒಬ್ಬ ನೆಗ್ದ, ಅವನ್ನ ಏನ್ ಮಾಡಿದಾರೆ, ಮತ್ತೆ ಅವ್ನ ಮೇಲೆ ಹೇಳಿಲ್ಲ, ಇನ್ನೊಬ್ಬ ಹೋದ. ಈ ತರ 4 ಜನ ಒಟ್ಟು ಸತ್ತೋದ್ರು, ಅದ್ರಲ್ಲಿ ಒಬ್ಬ ಬಚಾವ.
ಆ ಥರ ಏನಾರು ರಕ್ಷಣೆ ಮಾಡಬೇಕು ಅಂದ್ರೆ ನಿಮ್ದು ವಸ್ತು ಇದ್ರೆ ಮಾತ್ರ ಕಾಪಾಡಬೇಕು. ಆ ಥರ ನಮ್ಮ ಅಗ್ನಿಶಾಮಕ ಇಲಾಖೆಗೆ ಬಿಲ್ಡಿಂಗ್ ಕೊಲಾಪ್ಸ್ ಆಗಲಿ, ಫೈರ್ ಆಗಲಿ, ಪ್ರತಿಯೊಂದಕ್ಕೂ ನಮಗೆ ಕಾಲ್ ಮಾಡಿದ್ರೆ ನಾವು ಬಂದು ಅಟೆಂಡ್ ಮಾಡ್ತೀವಿ ನೀವು.
ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಾ ಹಾಗೂ ಮಲೇರಿಯಾ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಚ್ಎಸ್ ನಾಗಪ್ಪ, ಕೀಲು ಮತ್ತು ಮೂಳೆ ತಜ್ಞ ಡಾಕ್ಟರ್ ಕಿರಣ್, ಡಾಕ್ಟರ್ ಮಧು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಮುರಳೀಧರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu News, Hassan.